ಈ ಬಯಲು ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಬಂದಿದ್ದಕ್ಕಾಗಿ ಈ ನಮ್ಮ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳ್ತೇನೆ. ಬಿಜಾಪುರ ಜಿಲ್ಲೆಯ ಈ 93 ದಿನಗಳ ಹೋರಾಟ ಅನ್ನೋದು ಈ ಜಿಲ್ಲೆಯ ಶಾಸಕರಿಗೂ, ಮಂತ್ರಿಗಳಿಗೂ, ಉಸ್ತುವಾರಿ ಮಂತ್ರಿಗಳಿಗೂ ನಾಚಿಕೆ ಪಡಬೇಕಾದಂಥ ವಿಷಯ. ಜನಪ್ರತಿನಿಧಿಗಳಿದ್ದಾಗ್ಲೂ ಇಲ್ಲಿ ಜನಪರ ಸಂಘಟನೆಗಳು ಹೋರಾಟ ಮಾಡಬೇಕಾಗ್ತದೆ ಅನ್ನುವಂಥ ಒಂದು ಪರಿಸ್ಥಿತಿಗೆ ನೀವು ತಗೊಂಡ್ಬಂದಿದ್ದೀರಿ. ಇವತ್ತು ಬಿಜಾಪುರ ಜಿಲ್ಲೆಯ ಈ ಸರ್ಕಾರಿ ಕಾಲೇಜನ್ನ, ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗಿ ವಲಯದ ಪಿಪಿಪಿ ಮಾಡೆಲ್ಗೆ ಕೊಡಬೇಕು ಅಂತಕ್ಕಂಥ ಸರ್ಕಾರದ ತೀರ್ಮಾನವನ್ನ ವಿರೋಧಿಸಿ ನಡೀತಕ್ಕಂಥ ಈ ಹೋರಾಟ 93 ದಿನ ಕಾಲಿರ್ತದೆ ಅಂತಂದಾಗ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಇದರ ಭಾಗವಾಗಬೇಕಾಗಿತ್ತು. ಇದು ಜನಪ್ರತಿನಿಧಿಗಳು ವಿಧಾನಸಭೆಯಲ್ಲಿ, ಮಂತ್ರಿಮಂಡಲದಲ್ಲಿ, ಸಚಿವ ಸಂಪುಟದಲ್ಲಿ ಧ್ವನಿ ಎತ್ತಕ್ಕೆ ಒಂದು ಪೂರಕವಾಗಿರ್ತಕ್ಕಂಥ ಅಂಶ ಇದು. ಇದಕ್ಕೆ ಅವರಿಗೆ ಬೇರೆ ಬೇರೆ ಅಂಶಗಳು ಬೇಕಾಗಿಲ್ಲ. ನಂಜುಂಡಪ್ಪ ವರದಿಯಲ್ಲೇನೆ ಬಿಜಾಪುರ ಜಿಲ್ಲೆಯ ಅವತ್ತಿನ 5 ತಾಲೂಕುಗಳು, ಇವತ್ತಿನ ಎಲ್ಲ ತಾಲೂಕುಗಳು ಸಹಿತ ಅತಿ ಹಿಂದುಳಿದ ಮತ್ತು ಹಿಂದುಳಿದ ಪ್ರದೇಶ ತಾಲೂಕುಗಳ ವ್ಯಾಪ್ತಿಯಲ್ಲಿದ್ದಾವೆ. ಅವತ್ತೇ ಅವರು ಹೇಳಿದ್ದಾರೆ, ಈ ಪ್ರದೇಶದಲ್ಲಿ ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಭಿವೃದ್ಧಿ ಚಟುವಟಿಕೆಗಳನ್ನ ಮಾಡಬೇಕು ಅಂತ. 2022-23ರ ಹ್ಯೂಮನ್ ಡೆವಲಪ್ಮೆಂಟ್ ರಿಸೋರ್ಸ್ ಒಂದು ಅಂಕಿಅಂಶ ಇದೆ, ಅದರ ಇಂಡೆಕ್ಸ್ ಸೂಚ್ಯಂಕ ಹೇಳ್ತಾ ಇದೆ, ಈ ಜಿಲ್ಲೆ ಬಿಜಾಪುರ ಜಿಲ್ಲೆಯಲ್ಲಿ ಇದು ಆರೋಗ್ಯದ ದೃಷ್ಟಿಯಿಂದ ಹಿಂದುಳಿದಂಥ ಪ್ರದೇಶ ಆಗಿದೆ. ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಮತ್ತು ಆರೋಗ್ಯದ ಶಿಕ್ಷಣಕ್ಕೆ ಮೂಲಭೂತವಾಗಿ ಈ ಜಿಲ್ಲೆಯಲ್ಲಿ ವಿಶೇಷ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು ಈ 2 ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಈ ಇಂಡೆಕ್ಸ್ ಹೇಳ್ತದೆ, ಮಾನವ ಅಭಿವೃದ್ಧಿ ಸೂಚ್ಯಂಕ ಹೇಳ್ತದೆ, ಅದರ ವರದಿ ಹೇಳ್ತದೆ. ಇಷ್ಟೆಲ್ಲ ಇದ್ದಾಗಲೂ ಸಹಿತ ಸರ್ಕಾರಿ ಆಸ್ಪತ್ರೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ಜಿಲ್ಲೆಯ ಬಡಜನ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲೂ ಸಹಿತ ಈ ವಲಯವನ್ನ ನೀವು ಖಾಸಗಿ ವಲಯಕ್ಕೆ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡೋದು ಜನತೆಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ, ಅದು ಬಡಜನಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಅನ್ನೋದು ನಮ್ಮ ಅಭಿಪ್ರಾಯ. ಅದ್ರ ಜೊತೆಗೇನೆ ಇವತ್ತು PPP model ಅಂತ ಅನ್ನೋದು ನಮ್ಮ ದೇಶದಲ್ಲಿ ಬಹಳ ದೊಡ್ಡ ದೊಡ್ಡ ಸಂಸ್ಥೆಗಳಿದ್ದಾವೆ. ಅದು ಅಪೋಲೋ ಇರ್ಬೋದು, ಫೋರ್ಟಿಸ್ ಆಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಸಂಸ್ಥೆಗಳು ಮುಂದೆ ಇಂಥ ಒಂದು ಕ್ಷೇತ್ರವನ್ನ, ಆರೋಗ್ಯ ಕ್ಷೇತ್ರವನ್ನ ವ್ಯಾಪಾರಿ ಕ್ಷೇತ್ರವನ್ನಾಗಿ ಮಾಡಿ ಷೇರು ಮಾರುಕಟ್ಟೆಯಿಂದ ಅವರು ಷೇರನ್ನು ಆಹ್ವಾನ ಮಾಡಿ, ಈಗಾಗಲೇ ನಮ್ಗೆ ಗೊತ್ತಿದೆ ವಿದೇಶಿ ಕಂಪನಿಗಳು ಈ ಕ್ಷೇತ್ರದಲ್ಲಿ ಬಂಡವಾಳವನ್ನು ಹೂಡ್ತಾ ಇದ್ದಾರೆ, ಷೇರನ್ನು ಹಾಕ್ತಾ ಇದ್ದಾರೆ. ಸೊ ಅಂದ್ರೆ ಜನರ ಆರೋಗ್ಯವನ್ನ ವ್ಯಾಪಾರವನ್ನಾಗಿ ಮಾಡ್ತಕ್ಕಂಥ ಈ ನೀತಿಯನ್ನ ಜನಪರ ಪ್ರೀತಿ ಇರ್ತಕ್ಕಂಥ ನಾವೆಲ್ಲರೂ ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀವಿ, ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಬಡವರಿಗೆ ಒಂದು ಆಯ್ಕೆ ಕೊಡಿ.
ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಸರ್ಕಾರಿ ಕಾಲೇಜುಗಳಾಗಿದ್ದಾವೆ, ಈ 11 ಜಿಲ್ಲೆಗಳನ್ನ ಹೊರತುಪಡಿಸಿ. ಆದ್ರೆ 11 ಜಿಲ್ಲೆಗಳಲ್ಲಿ 3 ಜಿಲ್ಲೆಗಳಿಗೆ ನೀವು ಸರ್ಕಾರಿ ಕಾಲೇಜನ್ನು ಮಾಡ್ತಾ ಇದ್ದೀರಿ. ಅದು ಬಾಗಲಕೋಟೆ ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಉಡುಪಿ ಆಗಿರ್ಬೋದು. ಆದ್ರೆ ಇಲ್ಲಿ ಈ ಬಿಜಾಪುರ ಜಿಲ್ಲೆಗೆ ಯಾಕೆ ತಾರತಮ್ಯ? ಆ ಎಲ್ಲಾ ಜಿಲ್ಲೆಗಳಲ್ಲಿ ಇಲ್ಲದೇ ಇರ್ತಕ್ಕಂಥ ಮೂಲಭೂತ ಸೌಕರ್ಯ ಬಿಜಾಪುರ ಜಿಲ್ಲೆಯಲ್ಲಿದೆ. ಆ ಎಲ್ಲಾ ಜಿಲ್ಲೆಗಳಿಗೆ ನೀವು ಹೆಚ್ಚು ಹಣವನ್ನು ತೊಡಗಿಸಬೇಕು. ಈಗ 3 ಜಿಲ್ಲೆಗಳನ್ನ ನೀವೇನು PPP ಇಂದ ಕೈ ಬಿಟ್ಟು ಸರ್ಕಾರಿ ವಲಯಕ್ಕೆ ತಗೋಬೇಕಂತ ಮಾಡಿದ್ದೀರಿ. ಆ 3 ಜಿಲ್ಲೆಗೂ ಸಹಿತ ನೀವು ಬಿಜಾಪುರ ಜಿಲ್ಲೆಯಲ್ಲಿ ತೊಡಗಿಸ್ತಕ್ಕಂಥ ಅತಿ ಹೆಚ್ಚು ಹಣವನ್ನು ಅಲ್ಲಿ ತೊಡಗಿಸಬೇಕಾಗ್ತದೆ. ಆ ಕಾರಣಕ್ಕಾಗಿ 150 ಎಕರೆ ಜಮೀನು ಇರ್ತಕ್ಕಂಥ, ಎಲ್ಲ ಕಟ್ಟಡಗಳು ಇರ್ತಕ್ಕಂಥ, ಮೂಲಭೂತ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ಎಲ್ಲ ಅಂಶಗಳು ಇಲ್ಲಿ ಇರೋದ್ರಿಂದ ಸರ್ಕಾರಿ ವಲಯದ ಆಸ್ಪತ್ರೆಯನ್ನಾಗಿ ಮಾಡೋಕೆ ಮತ್ತು ಕಾಲೇಜನ್ನು ಮಾಡೋಕೆ ಯಾವ ಬಂಡವಾಳದ ಒತ್ತಡವೂ ಸರ್ಕಾರದ ಮೇಲೆ ಬೀಳೋದಿಲ್ಲ, ಹೆಚ್ಚಿನ ಒತ್ತಡ ಬೀಳೋದಿಲ್ಲ. ಬೇರೆ ಜಿಲ್ಲೆಗಳಿಗೆ ಮಾಡ್ತಕ್ಕಂಥದಕ್ಕಿಂತಲೂ ಕಡಿಮೆ ಹಣದಲ್ಲಿ ಇಲ್ಲಿ ನೀವು ಆಸ್ಪತ್ರೆಯನ್ನ ಮಾಡ್ಬೋದು. ಇದ್ರ ಜೊತೆಗೇನೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಡವರಿಗೆ ಆಯ್ಕೆನೇ, ಆರೋಗ್ಯದ ರಕ್ಷಣೆಗಾಗಿ ಆಯ್ಕೆನೇ ಇಲ್ಲದಂತ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದೆ ಸರ್ಕಾರ. ಈಗಾಗಲೇ 2 ಖಾಸಗಿ ಮೆಡಿಕಲ್ ಕಾಲೇಜುಗಳಿದ್ದಾವೆ. ಹಾಗಿದ್ರೆ ಸರ್ಕಾರ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್, ನೀವು ಬಿಜಾಪುರ ಜಿಲ್ಲೆಗಿಂತ ಹಿಂದೆ ಆ ನಂತರ ಜಿಲ್ಲಾ ಕೇಂದ್ರಗಳಾಗಿರ್ತಕ್ಕಂಥ ಗದಗಿಗೆ ಮಾಡಿದ್ದೀರಿ, ಕೊಪ್ಪಳಕ್ಕೆ ಮಾಡಿದ್ದೀರಿ, ಹಾವೇರಿಗೆ ಮಾಡಿದ್ದೀರಿ.